ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಮ್ಮದೇ ಜನರು, ನಾವು ಹೆಚ್ಚು ನಂಬಿದವರು, ನಮ್ಮ ಮೌನ ಮತ್ತು ಸಹನೆಯನ್ನು ದುರ್ಬಲತೆ ಎಂದು ಭಾವಿಸಿ ನಮ್ಮನ್ನು ನೋಯಿಸುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಾನು ಏನು ಮಾಡಲಿ, ಮಾತನಾಡಲೇ ಅಥವಾ ಮೌನವಾಗಿರಬೇಕಾ ಎಂಬ ಗೊಂದಲ ಮೂಡುತ್ತದೆ. ನಿಮ್ಮನ್ನು ನೋಯಿಸಿದ ವ್ಯಕ್ತಿ ತಮ್ಮ ತಪ್ಪಿನ ಅರಿವಾಗಿ ಖಂಡಿತ ಪಶ್ಚಾತ್ತಾಪ ಪಡುವಂತೆ ಮಾಡುವ ಏಳು ಶಕ್ತಿಶಾಲಿ ಮಾರ್ಗಗಳು ಇಲ್ಲಿವೆ. ಒಂದು. ತೀಕ್ಷ್ಣವಾಗಿ ಗಮನಿಸಿ, ಆದರೆ ಪ್ರತಿಕ್ರಿಯಿಸಬೇಡಿ. ಯಾರಾದರೂ ನಿಮ್ಮನ್ನು ಅವಮಾನಿಸಿದಾಗ ಅವರು ನಿಮ್ಮಿಂದ ಕೋಪ ಅಥವಾ ಅಳುವನ್ನು ನಿರೀಕ್ಷಿಸುತ್ತಾರೆ. ಆದರೆ ನೀವು ಏನೂ ಹೇಳದೆ ಅವರ ಕಣ್ಣುಗಳನ್ನು ನೇರವಾಗಿ ನೋಡಿ ಮೌನವಾಗಿ ನಿಂತಾಗ ಅದು ಅವರಿಗೆ ಅರಗಿಸಿಕೊಳ್ಳಲಾಗದ ಆಘಾತ ನೀಡುತ್ತದೆ. ನಿಮ್ಮ ಮೌನ ಅವರಿಗೆ ಕನ್ನಡಿಯಂತೆ ಕೆಲಸ ಮಾಡಿ ಅವರ ತಪ್ಪನ್ನು ಅವರಿಗೆ ತೋರಿಸುತ್ತದೆ. ಇಲ್ಲಿ ನೀವು ದುರ್ಬಲರಲ್ಲ, ನಿಮ್ಮನ್ನು ನೀವು ನಿಯಂತ್ರಣದಲ್ಲಿಟ್ಟುಕೊಂಡ ಶಕ್ತಿಶಾಲಿ ವ್ಯಕ್ತಿ. ಎರಡು. ವಾದ ಮಾಡದೆ ಮೌನವಾಗಿ ದೂರ ಸರಿಯಿರಿ. ವಿಷಯುಕ್ತ ಜನರೊಂದಿಗೆ ವಾದ ಮಾಡುವುದು ಗೋಡೆಗೆ ತಲೆ ಚಚ್ಚಿಕೊಂಡಂತೆ. ಅವರಿಗೆ ಸತ್ಯ ಬೇಕಾಗಿಲ್ಲ, ಅವರಿಗೆ ನಿಮ್ಮ ಶಕ್ತಿಯನ್ನು ಕುಗ್ಗಿಸುವುದಷ್ಟೇ ಗೊತ್ತು. ನೀವು ವಾದ ಮಾಡದೆ ಅಲ್ಲಿಂದ ಹೊರಟಾಗ ನೀವು ನನ್ನ ಸಮಯಕ್ಕೂ ಅರ್ಹನಲ್ಲ ಎಂಬ ಬಲವಾದ ಸಂದೇಶ ಅವರಿಗೆ ತಲುಪುತ್ತದೆ. ನಿಮ್ಮ ಅನುಪಸ್ಥಿತಿ ಮಾತ್ರ ಅವರಿಗೆ ನಿಮ್ಮ ನಿಜವಾದ ಮೌಲ್ಯವನ್ನು ಕಲಿಸುತ್ತದೆ. ಮೂರು. ಗದ್ದಲಕ್ಕಿಂತ ದೂರವಿರುವುದನ್ನು ರೂಢಿಸಿಕೊಳ್ಳಿ. ಸತ್ಯ ಎಂದಿಗೂ ಗದ್ದಲದಲ್ಲಿರುವುದಿಲ್ಲ, ಅದು ನಿಶ್ಶಬ್ದದಲ್ಲಿರುತ್ತದೆ. ಅವರು ನಿಮ್ಮನ್ನು ಕೆರಳಿಸಲು ಯತ್ನಿಸಿದಾಗ ನೀವು ಒಂದು ಹೆಜ್ಜೆ ಹಿಂದೆ ಸರಿಯಿರಿ. ನಿಮ್ಮ ಈ ಅಂತರ ಅವರ ಮನಸ್ಸಿನಲ್ಲಿ ಭಯ ಮತ್ತು ಗೊಂದಲವನ್ನು ಸೃಷ್ಟಿಸುತ್ತದೆ. ನನ್ನ ಮಾತಿಗೆ ಇವರು ಏಕೆ ಪ್ರತಿಕ್ರಿಯಿಸುತ್ತಿಲ್ಲ ಎಂಬ ಪ್ರಶ್ನೆಯೇ ಅವರನ್ನು ಒಳಗೊಳಗೆ ಸುಡಲು ಶುರುಮಾಡುತ್ತದೆ. ನಾಲ್ಕು. ಕೋಪದ ನಿರೀಕ್ಷೆಯಲ್ಲಿರುವವರಿಗೆ ಶಾಂತಿಯ ಉತ್ತರ ನೀಡಿ. ನಿಮ್ಮನ್ನು ನೋಯಿಸಿದವರು ನೀವು ಸಿಡಿದೇಳುವುದನ್ನು ಕಾದು ಕುಳಿತಿರುತ್ತಾರೆ. ಆದರೆ ನೀವು ಅದೇ ಪರಿಸ್ಥಿತಿಯಲ್ಲಿ ಶಾಂತವಾಗಿ ಮತ್ತು ಗೌರವದಿಂದ ವರ್ತಿಸಿದಾಗ ನಿಮ್ಮ ವ್ಯಕ್ತಿತ್ವದ ಶಕ್ತಿ ಹೊರಹೊಮ್ಮುತ್ತದೆ. ನಿಮ್ಮ ಆ ಅತಿ ಹೆಚ್ಚಿನ ಶಾಂತಿಯವರೊಳಗಿನ ಅಪರಾಧಿ ಪ್ರಜ್ಞೆಯನ್ನು ಗಿಲ್ಟ್ ಚುಚ್ಚಲು ಆರಂಭಿಸುತ್ತದೆ. ಐದು. ನ್ಯಾಯವನ್ನು ಕರ್ಮಕ್ಕೆ ಬಿಟ್ಟುಕೊಡಿ. ಪ್ರತೀಕಾರ ತೀರಿಸಿಕೊಳ್ಳುವುದು ಕ್ಷಣಿಕ ತೃಪ್ತಿ ನೀಡಬಹುದು, ಆದರೆ ಶಾಂತಿ ನೀಡುವುದಿಲ್ಲ. ನೀವು ಮೌನವಾಗಿರುವುದು ಸೋಲಲ್ಲ, ಅದು ಕಾಲದ ಮೇಲೆ ಇಟ್ಟ ನಂಬಿಕೆ. ಜೀವನವು ಪ್ರತಿಯೊಬ್ಬರಿಗೂ ಅವರು ಮಾಡಿದ ತಪ್ಪಿನ ಬೆಲೆಯನ್ನು ತೀರಿಸುವಂತೆ ಮಾಡುತ್ತದೆ. ಕಾಲವೇ ಅವರಿಗೆ ಸರಿಯಾದ ಪಾಠ ಕಲಿಸುತ್ತದೆ. ನೀವು ಸುಮ್ಮನಿರುವುದೇ ಲೇಸು. ಆರು. ಮನಶಾಂತಿಗೆ ಮೊದಲ ಆದ್ಯತೆ ನೀಡಿ. ಎಲ್ಲರನ್ನೂ ಮೆಚ್ಚಿಸಲು ಹೋದರೆ ನಿಮ್ಮ ಆತ್ಮವೇ ದಣಿದು ಹೋಗುತ್ತದೆ. ನಿಮ್ಮ ಶಾಂತಿಗೆ ನೀವೇ ಗಡಿಗಳನ್ನು ಹಾಕಿಕೊಳ್ಳಿ. ನಿಮ್ಮ ನೆಮ್ಮದಿಯನ್ನು ಕಸಿದುಕೊಳ್ಳುವವರಿಗೆ ನಿಮ್ಮ ಜೀವನದಲ್ಲಿ ಜಾಗ ನೀಡಬೇಡಿ. ನೀವು ನಿಮ್ಮ ಶಾಂತಿಯನ್ನು ಆಯ್ದುಕೊಂಡ ಕ್ಷಣ ನಿಮ್ಮ ಸುತ್ತಲಿರುವ ಜನರ ನಿಜವಾದ ಬಣ್ಣ ತಾನಾಗಿಯೇ ಬಯಲಾಗುತ್ತದೆ. ಏಳು. ನಿಗೂಢವಾಗಿ ಬದಲಾಗಿ. ನಿಮ್ಮ ಜೀವನದ ಬೆಳವಣಿಗೆಯ ಬಗ್ಗೆ ಎಲ್ಲರಿಗೂ ವಿವರಿಸುವ ಅಗತ್ಯವಿಲ್ಲ. ಮೌನವಾಗಿ ಬೆಳೆಯಿರಿ, ನಿಗೂಢವಾಗಿ ಬದಲಾಗಿ. ನೀವು ವಿವರಿಸುವುದನ್ನು ನಿಲ್ಲಿಸಿದಾಗ ಅವರಿಗೆ ನಿಮ್ಮನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದೆ ಸೋಲುತ್ತಾರೆ. ಈ ಗೊಂದಲ ಮತ್ತು ನಿರ್ಲಕ್ಷ್ಯವೇ ಅವರಿಗೆ ನೀವು ನೀಡುವ ಅತಿದೊಡ್ಡ ಶಿಕ್ಷೆಯಾಗಿರುತ್ತದೆ.
ಯಾರಾದರೂ ನಿಮ್ಮನ್ನು ನೋಯಿಸಿದಾಗ ಕಿರುಚಾಡಿ ನಿಮ್ಮ ವ್ಯಕ್ತಿತ್ವವನ್ನು ಕೆಡಿಸಿಕೊಳ್ಳಬೇಡಿ. ನಿಮ್ಮ ಮೌನ, ನಿಮ್ಮ ಶಾಂತಿ ಮತ್ತು ನಿಮ್ಮ ಅಂತರವೇ ನಿಮ್ಮ ಅತಿ ದೊಡ್ಡ ಅಸ್ತ್ರಗಳು. ನೀವು ಪ್ರತಿಕ್ರಿಯಿಸದೆ ನಿಮ್ಮ ದಾರಿಯಲ್ಲಿ ಮುಂದೆ ಸಾಗಿದಾಗ ಮಾತ್ರ ನೋಯಿಸಿದವರಿಗೆ ತಮ್ಮ ತಪ್ಪಿನ ಭಾರ ತಿಳಿಯುತ್ತದೆ. ಮೌನವೇ ನಿಮ್ಮ ಶ್ರೇಷ್ಠ ಪ್ರತಿಕ್ರಿಯೆಯಾಗಿರಲಿ.